ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕನೇ ಇಸ್ವಿ ತನಕನೂ ವಿಷ್ಣುವರ್ಧನ್ ಜಮಾನ ಅಂತಲೇ ಹೇಳ್ಬೋದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಅವತ್ತು ಮೈಸೂರಿನ ಬಹುಪಾಲು ಚಿತ್ರಮಂದಿರಗಳಲ್ಲಿ ಎರಡು ಸಾವಿರದ ಒಂದು ಜನವರಿ ಇಪ್ಪತ್ತಾರು ಆ ದಿನ ಬಹುಪಾಲು ಪ್ರಮುಖ ಚಿತ್ರಮಂದಿರಗಳಲ್ಲಿ ವಿಷ್ಣುವರ್ಧನ್ ಸಿನಿಮಾಗಳ ಪರ್ವನೇ ಇತ್ತು ಅಂತ ಹೇಳ್ಬೋದು. ಇವತ್ತು ದಿನ ಆಗಿರುತ್ತೆ ಯಜಮಾನ ಸಿನಿಮಾ ರಿಲೀಸ್ ಆಗಿ, ಅದು ಇನ್ನೂ ಕೂಡ ಹೌಸ್ಫುಲ್ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ದಿಗ್ಗಜರು ಸಿನಿಮಾ ರಿಲೀಸ್ ಆಗುತ್ತೆ. ಈ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರನೇ ಇಸ್ವಿ ಎರಡು ವರ್ಷಗಳು ಕೂಡ ವಿಷ್ಣುವರ್ಧನ್ ಅವರ ವರ್ಷ ಅಂತಲೇ ಹೇಳಬಹುದು. ಕುಮಾರಸ್ವಾಮಿಯವರು ಅಲ್ಲ ಆ ಥರ ಲೆಕ್ಕಾಚಾರಣೆ ಹಾಕಿರ್ಲಿಲ್ವೇನೋ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ, ಅಷ್ಟು ಸಂಪಾದನೆ ಮಾಡಿಕೊಡುತ್ತೆ ಸೂರ್ಯವಂಶ ಸಿನಿಮಾ. ವೀರಪ್ಪ ನಾಯಕ ರಿಲೀಸ್ ಆದ ಮೂರೇ ತಿಂಗಳಿಗೆ, ಮೂರ್ನಾಲ್ಕು ತಿಂಗಳಿಗೆ ಹಬ್ಬ ಸಿನಿಮಾ ರಿಲೀಸ್ ಆಗುತ್ತೆ. ಹಲವು ದಿನಗಳ ಬಳಿಕ ವಿಷ್ಣುವರ್ಧನ್ ಸರ್ ಭಾಳ ಅದ್ಭುತವಾದ ನಟನೆಯನ್ನು ಮಾಡಿರ್ತಾರೆ, ಅದ್ಭುತವಾದ ಕತೆ ಅವ್ರಿಗೆ ಸಿಕ್ಕಿರತ್ತೆ. ಒಂದು ವೀರಪ್ಪ ನಾಯಕ, ಆನಂತರ ಹಬ್ಬ ಸಿನಿಮಾ. ಅದಾದ ನಂತರ ಮತ್ತೊಂದು ಸಿನಿಮಾ ರಿಲೀಸ್ ಆಗುತ್ತೆ, ಅದು ಬ್ಲಾಕ್ ಬಸ್ಟರ್ ಸಿನಿಮಾ, ಅದೇ ಸೂರ್ಯವಂಶ. ನಾನು ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಅಭಿನಯದ ಕೋಟಿಗೊಬ್ಬ ಸಿನಿಮಾ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಕೋಟಿಗೊಬ್ಬ ಯಾವ ರೀತಿ ಪ್ರದರ್ಶನವಾಯಿತು, ಎಸ್ಪೆಷಲಿ ನಮ್ಮ ಮೈಸೂರಿನಲ್ಲಿ ಕೋಟಿಗೊಬ್ಬ ಸಿನಿಮಾಗೆ ಬ್ಲ್ಯಾಕ್ ಟಿಕೆಟ್ ಯಾವ ರೀತಿ ಮಾರಾಟವಾಯಿತು, ದಾಖಲೆ ಪ್ರಮಾಣದಲ್ಲಿ ಕೋಟಿಗೊಬ್ಬ ಸಿನಿಮಾದ ಬ್ಲ್ಯಾಕ್ ಟಿಕೆಟ್ ಮಾರಾಟವಾಗಿದ್ದು. ವಿಷ್ಣುವರ್ಧನ್ ಅವರ ಮತ್ತೆ ಕೆಲವು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕೋಟಿಗೊಬ್ಬ ಸಿನಿಮಾ ಬಂದಿದ್ದು ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ. ಅದಕ್ಕೂ ಮುಂಚೆ ಕೋಟಿಗೊಬ್ಬ ಹಿಂದೆ ಯಜಮಾನ ಸಿನಿಮಾ ರಿಲೀಸ್ ಆಗಿರುತ್ತೆ, ದಿಗ್ಗಜರು ರಿಲೀಸ್ ಆಗಿರುತ್ತೆ, ಹಬ್ಬ ಸಿನಿಮಾ ರಿಲೀಸ್ ಆಗಿರುತ್ತೆ, ಸೂರ್ಯವಂಶ, ಈ ರೀತಿ ಒಂದ್ರ ಮೇಲೆ ಒಂದು ಹಿಟ್ ಫಿಲಮ್ಗಳನ್ನು ವಿಷ್ಣುವರ್ಧನ್ ಅವರು ಕೊಟ್ಟಿರ್ತಾರೆ. ವಿಷ್ಣುವರ್ಧನ್ ಅವರ ಹಿಟ್ ಸಿನಿಮಾಗಳು ಎಲ್ಲಿಂದ ಶುರು ಆಯಿತು ಅಂದರೆ ತೊಂಬತ್ತೊಂಬತ್ತು ಜನವರಿ ಒಂದು ವೀರಪ್ಪ ನಾಯಕ ರಿಲೀಸ್ ಆಗುತ್ತೆ. ಅದರ ಹಿಂದೆ ಅಂದರೆ ವೀರಪ್ಪ ನಾಯಕ ಬರೋದಕ್ಕೂ ಮುಂಚೆ ವಿಷ್ಣುವರ್ಧನ್ ಸರ್ ಅವರ ಹಲವು ಸಿನಿಮಾಗಳು ಅಷ್ಟು ಸಕ್ಸಸ್ ಆಗಿರೋದಿಲ್ಲ, ಆ್ಯಾವ್ರೇಜ್ ಆಗಿ ಪ್ರದರ್ಶನವಾಗಿರುತ್ತೆ. ಅವ್ರಿಗೊಂದು ಬ್ರೇಕ್ ಬೇಕಾಗಿತ್ತು ಆ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ವೀರಪ್ಪ ನಾಯಕ ಸಿನಿಮಾ ರಿಲೀಸ್ ಆಗುತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನವರಿ ಒಂದನೇ ತಾರೀಕು. ಆ ಸಿನಿಮಾ ನೋಡಿದಂತಹ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಆ್ಯಕ್ಟಿಂಗನ್ನು ನೋಡಿ ಫಿದಾ ಆಗೋಗ್ತಾರೆ. ಹಲವು ದಿನಗಳ ಬಳಿಕ ವಿಷ್ಣುವರ್ಧನ್ ಸರ್ ಭಾಳ ಅದ್ಭುತವಾದ ನಟನೆಯನ್ನು ಮಾಡಿರ್ತಾರೆ, ಅದ್ಭುತವಾದ ಕತೆ ಅವ್ರಿಗೆ ಸಿಕ್ಕಿರತ್ತೆ. ಎಸ್ ನಾರಾಯಣ್ ಅವರು ವೀರಪ್ಪ ನಾಯಕ ಸಿನಿಮಾದ ಡೈರೆಕ್ಟ್ರು. ಆ ಸಿನಿಮಾವನ್ನು ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಾರೆ. ವಿಷ್ಣುವರ್ಧನ್ ಅವರು ಕೂಡ ಅದ್ಭುತವಾಗಿ ನಟನೆಯನ್ನು ಮಾಡಿರ್ತಾರೆ. ದೇಶಭಕ್ತನ ಪಾತ್ರದಲ್ಲಿ ವಿಷ್ಣು ಸರ್ ಅವರ ಅಭಿನಯಕ್ಕೆ ಕನ್ನಡಿಗರು ಫಿದಾ ಆಗೋಗ್ತಾರೆ. ಆ ಸಿನಿಮಾಗೆ ವಿಷ್ಣುವರ್ಧನ್ ಸರ್ಗೆ ಪ್ರಶಸ್ತಿ ಕೂಡ ಬರುತ್ತೆ. ಅಲ್ಲಿಂದ ಅವರ ಓಟ ಶುರುವಾಗುತ್ತೆ, ನಾಗಾಲೋಟ, ಯಶಸ್ವಿನ ನಾಗಾಲೋಟ.
Veerappanayaka release ಆದ ಮೂರೇ ತಿಂಗಳಿಗೆ, ಮೂರ್ನಾಲ್ಕು ತಿಂಗಳಿಗೆ ಹಬ್ಬ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಕನ್ನಡದ ಮಲ್ಟಿ ಸ್ಟಾರ್ ಸಿನಿಮಾ ಅಂತಲೇ ಕರೆಸ್ಕೊಂಡಿರುತ್ತೆ. ಯಾಕಂದರೆ ಆ ಸಿನಿಮಾದಲ್ಲಿ ಐದು ಮಂದಿ ಹೀರೋಗಳು, ಅಂಬರೀಷ್, ದೇವರಾಜ್, ವಿಷ್ಣುವರ್ಧನ್, ಶಶಿಕುಮಾರ್, ರಾಮ್ಕುಮಾರ್, ಈ ಐದು ಮಂದಿ ಹೀರೋ ಆಗಿ ಮಾಡಿರ್ತಾರೆ. ಮತ್ತು ಆ ಸಿನಿಮಾದ ಸಂಗೀತ ನಿರ್ದೇಶಕರು ಹಂಸಲೇಖ. ಆ ಸಿನಿಮಾದ ಸಾಂಗ್ಸ್ಗಳು ಸೂಪರ್ ಹಿಟ್, ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೂಪರ್ ಹಿಟ್. ಆ ಸಿನಿಮಾದ ಕಥೆಯ ಜೊತೆಗೆ ಮಲ್ಟಿ ಸ್ಟಾರ್ ಅನ್ನೋ ಒಂದು ಹೈಲೈಟ್ ಜೊತೆಗೆ ಹಂಸಲೇಖ ಅವರ ಮ್ಯೂಸಿಕ್ ಮತ್ತು ಸಾಂಗ್ಸ್ ಕೂಡ ಆ ಸಿನಿಮಾದ ವೆಯ್ಟನ್ನು ಹೆಚ್ಚು ಮಾಡುತ್ತೆ ಮತ್ತು ಆ ಸಿನಿಮಾ ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಯಾರು ಕೂಡ ಹಬ್ಬ ಸಿನಿಮಾ ಆ ಮಟ್ಟಿಗೆ ಯಶಸ್ವಿ ಆಗತ್ತೆ ಅಂದ್ಕೊಂಡಿರಲಿಲ್ಲ. ಅಂತಹ ಒಂದು ಭರ್ಜರಿ ಪ್ರದರ್ಶನವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಬ್ಬ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನವನ್ನು ಕಾಣುತ್ತೆ. ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಮೈಸೂರಿನಲ್ಲೂ ಕೂಡ ಲಕ್ಷ್ಮೀ ಚಿತ್ರಮಂದಿರದಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಈ ರೀತಿ ಅದೇ ವರ್ಷ ಎರಡು ಸಿನಿಮಾ ಹಿಟ್ ಸಿನಿಮಾವನ್ನು ವಿಷ್ಣುವರ್ಧನ್ ಅವರು ಕೊಡ್ತಾರೆ. ಒಂದು ವೀರಪ್ಪ ನಾಯಕ, ಆನಂತರ ಹಬ್ಬ ಸಿನಿಮಾ. ಅದಾದ ನಂತರ ಮತ್ತೊಂದು ಸಿನಿಮಾ ರಿಲೀಸ್ ಆಗುತ್ತೆ, ಅದು ಬ್ಲಾಕ್ ಬಸ್ಟರ್ ಸಿನಿಮಾ, ಅದೇ ಸೂರ್ಯವಂಶ. ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರೊಡ್ಯೂಸರ್ ಆ ಸಿನಿಮಾಗೆ. ಅದು ತಮಿಳಿನ ಸೂರ್ಯವಂಶಂ ಚಿ ರೀಮೇಕ್ ಆಗಿರುತ್ತೆ. ಇದರಲ್ಲಿ ಡಬಲ್ ಆ್ಯಕ್ಟಿಂಗಲ್ಲಿ ವಿಷ್ಣುವರ್ಧನ್ ಅವರು ಅಭಿನಯ ಮಾಡಿರ್ತಾರೆ. ಆ ಸಿನಿಮಾ ಕೂಡ ನಿರೀಕ್ಷೆಗೂ ಮೀರಿ ಅದ್ಧೂರಿ ಯಶಸ್ಸನ್ನು ಕಾಣುತ್ತೆ. ಯಾರು ಕೂಡ ಆ ಮಟ್ಟಿಗೆ ಹೋಗುತ್ತೆ ಅಂದ್ಕೊಂಡಿರಲಿಲ್ಲ. ಏನೋ ಸೂರ್ಯವಂಶ ಹೋಗಿತ್ತು, ಇಲ್ಲೂ ಒಂದು ತಕ್ಕ ಮಟ್ಟಿಗೆ ಹೋಗ್ಬೋದು ಅಂದ್ಕೊಂಡಿದ್ರು. ಆದರೆ ಎಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿ ಕುಮಾರಸ್ವಾಮಿಯವರು ಅಲ್ಲಿ ಆ ಥರ ಲೆಕ್ಕಾಚಾರಣೆ ಹಾಕಿರ್ಲಿಲ್ವೇನೋ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ, ಅಷ್ಟು ಸಂಪಾದನೆ ಮಾಡಿಕೊಡುತ್ತೆ ಸೂರ್ಯವಂಶ ಸಿನಿಮಾ. ಈ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದಂತಹ ಮೂರೂ ಸಿನಿಮಾಗಳು ಸೂಪರ್ ಹಿಟ್, ಮೂರು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ವಿಷ್ಣುವರ್ಧನ್ ಅವರು ಮತ್ತೊಮ್ಮೆ ಸ್ಯಾಂಡಲ್ವುಡ್ನಲ್ಲಿ ಬಹು ಯಶಸ್ವಿ ನಾಯಕ ಅನ್ನೋ ಪಟ್ಟವನ್ನು ಮುಡಿಗೇರಿಸ್ಕೋತಾರೆ. ಆದರೆ ಅದೇ ವರ್ಷ ರಿಲೀಸ್ ಆದಂತಹ ಪ್ರೇಮೋತ್ಸವ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗುತ್ತೆ, ಅದು ಅಷ್ಟಾಗಿ ಯಶಸ್ವಿ ಆಗೋದಿಲ್ಲ. ಆದರೆ ಈ ಮೂರು ಸಿನಿಮಾಗಳ ಯಶಸ್ವಿಯ ಮುಂದೆ ಪ್ರೇಮೋತ್ಸವ ಆ್ಯಾವ್ರೇಜ್ ಹಿಟ್ಟಾಗಿದ್ದನ್ನೇ ಯಾರೂ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನೋ ಒಂದು ಆ್ಯಾವ್ರೇಜ್ ಆಗೋಯ್ತು ಅಂದರೆ ಸುಮ್ಮನೆ ಆಗ್ತಾರೆ. ಅದಾದ ನಂತರ ಎರಡು ಸಾವಿರನೇ ಇಸ್ವಿ ಬರುತ್ತೆ, ಅಲ್ಲೂ ಕೂಡ ವಿಷ್ಣುವರ್ಧನ್ ಅವರ ಯಶಸ್ಸಿನ ನಾಗಲೋಟ ಶುರುವಾಗುತ್ತೆ. ಎರಡು ಸಾವಿರನೇ ಇಸ್ವಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ಸೂರಪ್ಪ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಕೂಡ ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಸೂರಪ್ಪ ಸಿನಿಮಾ ಡೈರೆಕ್ಟರ್ ನಾಗಣ್ಣ ಅವರು ವಿಷ್ಣುವರ್ಧನ್ ಅವರ ಫೇವರೇಟ್ ಡೈರೆಕ್ಟರ್. ಅದು ಮೈಸೂರಿನಲ್ಲೇ ಶೂಟಿಂಗ್ ತೆಗೆದಿದ್ದು, ಬಹುಪಾಲು ಚಿತ್ರೀಕರಣ ಸಂಪೂರ್ಣವಾಗಿ ಮೈಸೂರಿನಲ್ಲೇ ಸೂರಪ್ಪ ಸಿನಿಮಾದ ಶೂಟಿಂಗ್ ಮಾಡಿದ್ದು. ಮೈಸೂರು ಸುತ್ತಮುತ್ತ ಭಾಳ ಸಿಂಪಲ್, ಕಡಿಮೆ ಖರ್ಚಿನಲ್ಲಿ ಆ ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ. ಅದು ನೋಡಿದ್ರೆ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಆ cinema producer M B Babu ಅವರಿಗೆ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿಕೊಡುತ್ತೆ. ಈ ರೀತಿ ಸೂರಪ್ಪ ಕೂಡ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ಅದಾದ ನಂತರ ಅದೇ ವರ್ಷ ರಿಲೀಸ್ ಆದಂತಹ ಯಜಮಾನ ಕನ್ನಡ ಚಿತ್ರರಂಗದ ಚರಿತ್ರಾರ್ಹ ದಾಖಲೆಯನ್ನು ಮಾಡಿದಂತಹ ಸಿನಿಮಾ. ಎಲ್ಲ ದಾಖಲೆಗಳನ್ನು ಮುರಿದು ರಾಜ್ಯದ ಹಲವು ಕೇಂದ್ರಗಳಲ್ಲಿ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ ಮತ್ತು ನಲವತ್ತಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಈ ರೀತಿ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರನೇ ಇಸ್ವಿ ಎರಡು ವರ್ಷಗಳು ಕೂಡ ವಿಷ್ಣುವರ್ಧನ್ ಅವರ ವರ್ಷ ಅಂತಲೇ ಹೇಳಬಹುದು. ಅದಾದ ಮೇಲೆ ಎರಡು ಸಾವಿರದ ಒಂದನೇ ಇಸ್ವಿ ಬರುತ್ತೆ. ಎರಡು ಸಾವಿರದ ಒಂದು ಜನವರಿ ಇಪ್ಪತ್ತಾರನೇ ತಾರೀಕು ದಿಗ್ಗಜರು ಸಿನಿಮಾ ರಿಲೀಸ್ ಆಗುತ್ತೆ. ಆಗ ಯಜಮಾನ ಸಿನಿಮಾ ಕೂಡ ಇನ್ನೂ ಪ್ರದರ್ಶನವಾಗ್ತಾ ಇರುತ್ತೆ. ಯಜಮಾನ ರಿಲೀಸ್ ಆಗಿ ಐವತ್ತು ದಿನ ಆಗಿರುತ್ತೆ. ಅಂದರೆ ಡಿಸೆಂಬರ್ ಒಂದು ಎರಡು ಸಾವಿರನೇ ಇಸ್ವಿನಲ್ಲಿ ಯಜಮಾನ ಸಿನಿಮಾ ರಿಲೀಸ್ ಆಗಿರುತ್ತೆ. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಒಂದರಲ್ಲಿ ದಿಗ್ಗಜರು ಸಿನಿಮಾ ರಿಲೀಸ್ ಆಗುತ್ತೆ. ಆಗ ಐವತ್ತು ದಿನ ಆಗಿರುತ್ತೆ ಯಜಮಾನ ಸಿನಿಮಾ ರಿಲೀಸ್ ಆಗಿ, ಅದು ಇನ್ನೂ ಕೂಡ ಹೌಸ್ಫುಲ್ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ದಿಗ್ಗಜರು ಸಿನಿಮಾ ರಿಲೀಸ್ ಆಗುತ್ತೆ. ನಮ್ಮ ಮೈಸೂರಿನಲ್ಲಿ ಒಟ್ಟು ಇಪ್ಪತ್ತಾರು ಚಿತ್ರಮಂದಿರಗಳಿತ್ತು ಆ ಟೈಮ್ನಲ್ಲಿ. ಆಗ ಈ ದಿಗ್ಗಜರು ಮತ್ತು ಯಜಮಾನ ಈ ಎರಡೂ ಸಿನಿಮಾಗಳನ್ನು ಸೇರಿಸಿದ್ರೆ ಮೈಸೂರಿನ ಹತ್ತು ಚಿತ್ರಮಂದಿರಗಳಲ್ಲಿ ವಿಷ್ಣುವರ್ಧನ್ ಅವರ ಸಿನಿಮಾಗಳೇ ಪ್ರದರ್ಶನವಾಗ್ತಾ ಇರತ್ತೆ. ಹತ್ತು ಥಿಯೇಟರ್ಗಳು ಕೂಡ ಹೌಸ್ಫುಲ್. ಯಜಮಾನ ಸಿನಿಮಾ, ರಣಜಿತ್ ಮತ್ತು ಲಕ್ಷ್ಮಿ ಈ ಎರಡು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗ್ತಾ ಇರತ್ತೆ. ಎರಡು ಕಡೆಯೂ ಹೌಸ್ಫುಲ್ ಆಗ್ತಾ ಇರತ್ತೆ. ಅದೇ ಟೈಮ್ನಲ್ಲಿ ದಿಗ್ಗಜರು ರಿಲೀಸ್ ಆಗುತ್ತೆ. ದಿಗ್ಗಜರು ಒಟ್ಟು ಐದು ಥಿಯೇಟರ್ ರಿಲೀಸ್ ಆಗುತ್ತೆ. ಮೈಸೂರಿನ ಪ್ರಭಾ, ಗಾಯತ್ರಿ, ಸರಸ್ವತಿ ಮತ್ತು ನಮ್ಮ ರಣಜಿತ್ ಥಿಯೇಟ್ರಿಗೆ ಮಾರ್ನಿಂಗ್ ಶೋ ಬರುತ್ತೆ ಮತ್ತು Rajkamal theatre regular show release ಆಗುತ್ತೆ ಮತ್ತು ಗೋಕುಲ್ ಚಿತ್ರಮಂದಿರ. ಐದು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ ದಿಗ್ಗಜರು ಸಿನಿಮಾ. ಆ ಐದು ಚಿತ್ರಮಂದಿರಗಳಲ್ಲೂ ಅವತ್ತು ಹೌಸ್ಫುಲ್. ಅದರ ಜೊತೆಗೆ ಯಜಮಾನ ಸಿನಿಮಾ ಕೂಡ ಐವತ್ತು ದಿನ ಆದರೂ ಹೌಸ್ಫುಲ್ ಆಗ್ತಾ ಇರುತ್ತೆ. ಈ ರೀತಿ ಅವತ್ತು ಮೈಸೂರಿನ ಬಹುಪಾಲು ಚಿತ್ರಮಂದಿರಗಳಲ್ಲಿ ಎರಡು ಸಾವಿರದ ಒಂದು ಜನವರಿ ಇಪ್ಪತ್ತಾರು ಆ ದಿನ ಬಹುಪಾಲು ಪ್ರಮುಖ ಚಿತ್ರಮಂದಿರಗಳಲ್ಲಿ ವಿಷ್ಣುವರ್ಧನ್ ಸಿನಿಮಾಗಳ ಪರ್ವನೇ ಇತ್ತು ಅಂತ ಹೇಳ್ಬೋದು. ವಿಷ್ಣುವರ್ಧನ್ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇರುತ್ತೆ. ಎಂಟು ಚಿತ್ರಮಂದಿರಗಳಲ್ಲಿ ವಿಷ್ಣುವರ್ಧನ್ ಸಿನಿಮಾಗಳೇ ಪ್ರದರ್ಶನವಾಗ್ತಾ ಇರುತ್ತೆ. ಆ ಎಂಟು ಚಿತ್ರಮಂದಿರಗಳು ಹೌಸ್ಫುಲ್ ಹೌಸ್ಫುಲ್. ಇಲ್ಲಿ ಯಜಮಾನ ಕೂಡ ಹೌಸ್ಫುಲ್, ಅವತ್ತೇ ರಿಲೀಸ್ ಆಗಿರುವಂತಹ ದಿಗ್ಗಜರು ಕೂಡ ಹೌಸ್ಫುಲ್. ಈ ರೀತಿ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದನೇ ಇಸ್ವಿ ತನಕನೂ ವಿಷ್ಣುವರ್ಧನ್ ಸಿನಿಮಾಗಳ ಪರ್ವ ಅಂತಲೇ ಹೇಳ್ಬೋದು. ಅವರ ಸಿನಿಮಾ ಯಾರ್ಯಾರು ನಿರ್ಮಾಣ ಮಾಡಿದ್ರು ಎಲ್ಲ ಪ್ರೊಡ್ಯೂಸರ್ಸು ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡ್ಕೋತಾರೆ. ಯಾರ್ಯಾರು ವಿಷ್ಣು ಸರ್ ಅವರ ಸಿನಿಮಾಗಳ ವಿತರಣೆಯನ್ನು ಮಾಡಿದ್ರು ಆ ವಿತರಕರು ಕೂಡ ಕೋಟ್ಯಾಧೀಶ್ವರ ಆಗ್ಬಿಡ್ತಾರೆ. ವೀರಪ್ಪ ನಾಯಕ, ಸೂರ್ಯವಂಶ, ಹಬ್ಬ, ಸೂರಪ್ಪ, ಯಜಮಾನ, ದಿಗ್ಗಜರು, ಕೋಟಿಗೊಬ್ಬ, ಆಪ್ತಮಿತ್ರ, ಇದು ದ್ವಾರಕೇಶ್ ಅವರಿಗೆ ಪುನರ್ಜನ್ಮ ಕೊಟ್ಟಂತಹ ಸಿನಿಮಾ. ಈ ರೀತಿ ಐದಾರು ವರ್ಷಗಳ ಕಾಲ ವಿಷ್ಣುವರ್ಧನ್ ಅವರ ಭರ್ಜರಿ ನಾಗಾಲೋಟ ಕನ್ನಡ ಚಿತ್ರರಂಗದಲ್ಲಿ ಸಾಗುತ್ತೆ.